ಹೆಲೋ ಸ್ನೇಹಿತರೆ, ಮಾಜಿ IPS ಅಧಿಕಾರಿ ಹಾಗೂ ತಮಿಳುನಾಡಿನ ಬಿಜೆಪಿ ಅಧ್ಯಕ್ಷರಾಗಿರುವ annamalai ಅವರ ಬಗ್ಗೆ ಎಲ್ರಿಗೂ ಕೂಡ ತಿಳಿದೇ ಇದೆ. ಇವರು ರಸ್ತೆಗಿಳಿದು ವಿಭಿನ್ನ ರೀತಿಯಲ್ಲಿ ಪ್ರತಿಭಟನೆಯನ್ನ ಮಾಡಿದ್ದಾರೆ. ಆದರೆ ಈ ಘಟನೆಗೂ 2-3 ದಿವಸದ ಮುಂಚೆ ತಮಿಳುನಾಡಿನ DMK ಪಕ್ಷ ಈ ಒಂದು ಸರ್ಕಾರವನ್ನು ಕಿತ್ತೊಗೆಯುವವರೆಗೂ ತಾನು ಕಾಲಿಗೆ ಚಪ್ಪಲಿಯನ್ನೇ ಧರಿಸುವುದಿಲ್ಲ ಎಂದು ಶಪಥವನ್ನು ಕೂಡ ಮಾಡಿದ್ದಾರೆ. ಇದಿಷ್ಟೇ ಅಲ್ಲದೆ 48 ದಿನಗಳ ಕಾಲ ಉಪವಾಸ ವ್ರತವನ್ನು ಕೂಡ ಕೈಗೊಂಡಿದ್ದಾರೆ. ಸ್ನೇಹಿತರೆ, ಇಷ್ಟೆಲ್ಲ ಮಾಡಿದ್ದಲ್ಲದೆ ಯಾವ ರೀತಿಯಾಗಿ ಪುನಃ ಇವರು ಪ್ರತಿಭಟನೆಯನ್ನ ಮಾಡಿದ್ದಾರೆ ಅಂತ ನೋಡೋದಾದ್ರೆ, ಇವರು ಕೊಯಮತ್ತೂರಿನಲ್ಲಿರುವ ತಮ್ಮ ನಿವಾಸದ ಮುಂದೆ ಚಾಟಿಯಿಂದ ತಮಗೆ ತಾವೇ 7ರಿಂದ 8 ಬಾರಿ ಹೊಡೆದುಕೊಂಡಿದ್ದಾರೆ. ಆದರೆ ಯಾಕೆ ಈ ರೀತಿ ಮಾಡಿದ್ರು, ಇದಕ್ಕೆ ಕಾರಣ ಏನು ಅಂತ ನೋಡೋದಾದ್ರೆ, ತಮಿಳುನಾಡಿನ ಅಣ್ಣಾ ಯೂನಿವರ್ಸಿಟಿಯಲ್ಲಿ ನಡೆದಂತಹ ಒಂದು ಘಟನೆ. ಅಣ್ಣಾ ಯೂನಿವರ್ಸಿಟಿಯ ಬಗ್ಗೆ ತಿಳಿಯುವುದಾದರೆ, ಅಣ್ಣಾ ಯೂನಿವರ್ಸಿಟಿಯು ಚೆನ್ನೈನಲ್ಲಿದೆ. ಚೆನ್ನೈನಲ್ಲಿ ಇರ್ತಕ್ಕಂತಹ ಒಂದು ಯೂನಿವರ್ಸಿಟಿ ಅಂದರೆ ಈ ಒಂದು ಅಣ್ಣಾ ಯೂನಿವರ್ಸಿಟಿ ತುಂಬ ದೊಡ್ಡ ವಿಶ್ವವಿದ್ಯಾನಿಲಯ ಮತ್ತು ತುಂಬ ದೊಡ್ಡ ವಿದ್ಯಾರ್ಥಿ ಬಳಗವನ್ನು ಕೂಡ ಹೊಂದಿರುತ್ತೆ. ಒಂದೆರಡು ದಿನಗಳ ಹಿಂದೆ ಚೆನ್ನೈ ಕಾಲೇಜಿನ ಆವರಣದಲ್ಲಿ ಸಂಜೆಯ ವೇಳೆ ಒಬ್ಬ ಯುವಕ ಮತ್ತು ಯುವತಿ ಇವರಿಬ್ಬರೂ ಕೂಡ ಅದೇ ಕಾಲೇಜಿನ ವಿದ್ಯಾರ್ಥಿಗಳಾಗಿರ್ತಾರೆ. ಇವರಿಬ್ಬರೂ ಸಹ ಸಂಜೆ ಒಂದು 7ರಿಂದ 8 ಗಂಟೆಯ ಸಮಯದಲ್ಲಿ ಪರಸ್ಪರ ಒಬ್ಬರಿಗೊಬ್ಬರು ಆತ್ಮೀಯತೆಯಿಂದ ಮಾತನಾಡಿಕೊಳ್ತಿರ್ತಾರೆ. ಆದರೆ ಇದೆಲ್ಲವನ್ನು ಕೂಡ ಒಬ್ಬ ವ್ಯಕ್ತಿ ವಿಡಿಯೋ ಮಾಡಿಕೊಳ್ಳುತ್ತಾನೆ. ಈ ವ್ಯಕ್ತಿ ಯಾರಪ್ಪ ಅಂತ ಹೇಳಿ ನೋಡೋದಾದ್ರೆ, ಈತನ ಹೆಸರು ಗುಣಶೇಖರನ್ ಅಂತ. ಈತ ಆ ಯೂನಿವರ್ಸಿಟಿಗೆ ಸೇರಿದವನಾಗಿರೋದಿಲ್ಲ. ಯೂನಿವರ್ಸಿಟಿಯ ಹೊರಗೆ ಇರ್ತಕ್ಕಂತಹ ಒಂದು ಬಿರಿಯಾನಿ ಸೆಂಟರ್ನಲ್ಲಿ ಈತ ಕೆಲಸ ಮಾಡಿಕೊಂಡಿರುವುದಾಗಿ ತಿಳಿದು ಬಂದಿದೆ. ಈತ ಏನ್ ಮಾಡ್ತಾನಪ್ಪ ಅಂತ ಹೇಳಿದ್ರೆ, ವಿಡಿಯೋ ಮಾಡಿದ್ದಲ್ಲದೆ ಅವರಿಬ್ಬರ ಬಳಿಗೂ ತೆರಳಿ ಇವನು ಹೇಳ್ತಾನೆ, ಆ ವಿಡಿಯೋವನ್ನ ತೋರಿಸಿ ಇದನ್ನ ನಿನ್ನ ಪೋಷಕರಿಗೆ ಕಳುಹಿಸುತ್ತೇನೆ, ಇಲ್ಲ ಗೆಳೆಯ, ಇಲ್ಲ ಬೇರೆ ಸ್ನೇಹಿತ, ಬಂಧು ಬಳಗ ಎಲ್ರಿಗೂ ಕೂಡ ಕಳಿಸ್ತೀನಿ ಅಂತ ಈತ ಆ ಯುವಕ ಮತ್ತು ಯುವತಿಗೆ ಬ್ಲ್ಯಾಕ್ ಮೇಲನ್ನು ಮಾಡ್ತಾನೆ. ನಂತರ ಆ ಯುವಕನನ್ನು ಬದಿಗೆ ಕರೆದು ಆತನೊಂದಿಗೆ ಮಾತನಾಡಿ, ನೀನು ಇಲ್ಲಿಂದ ಹೋಗು ಎಂದು ಹೇಳಿ ಆತನನ್ನು ಕಳುಹಿಸಿಬಿಡುತ್ತಾನೆ. ಪುನಃ ಆ ಯುವತಿಯ ಬಳಿಗೆ ಬಂದಂತಹ ಈತ ಆಕೆಗೆ ಪುನಃ ಬೆದರಿಕೆ ಹಾಕಿ ತನ್ನೊಂದಿಗೆ ಬರುವಂತೆ ಹೇಳಿ ಆಕೆಯ ಮೇಲೆ ದೌರ್ಜನ್ಯವನ್ನೆಸಗುತ್ತಾನೆ.
ಬರೀ ದೌರ್ಜನ್ಯವನ್ನು ಎಸಗುವುದು ಮಾತ್ರವಲ್ಲದೆ ಈತ ಅದನ್ನು ಸಹ ತನ್ನ ಮೊಬೈಲ್ನಿಂದ ವಿಡಿಯೋ ಮಾಡಿಟ್ಟುಕೊಂಡು ಆಕೆಗೆ ಪುನಃ ತಾನು ಕರೆದಾಗಲೆಲ್ಲ ಬರಬೇಕು, ಇಲ್ಲದಿದ್ದರೆ ನಿನ್ನ ವಿಡಿಯೋವನ್ನು ಎಲ್ಲರಿಗೂ ಕಳುಹಿಸುತ್ತೇನೆಂದು ಪುನಃ ಬೆದರಿಕೆಯನ್ನು ಹಾಕುತ್ತಾನೆ. ಈ ಎಲ್ಲ ಘಟನೆಯಿಂದ ನೊಂದಿದಂತಹ ಯುವತಿ ತನ್ನ ಮನೆಗೆ ಹೋಗಿ ತನ್ನ ಪೋಷಕರೊಂದಿಗೆ ತೆರಳಿ ಪೊಲೀಸ್ ಠಾಣೆಯಲ್ಲಿ ದೂರನ್ನ ಕೊಡ್ತಾಳೆ. ಇದಾದ ನಂತರ ಈ ಒಂದು ಘಟನೆಯು ತಮಿಳುನಾಡಿನಾದ್ಯಂತ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡುತ್ತದೆ. ಅದಕ್ಕೆ ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ದೂರು ನೀಡಿದಂತಹ ಸಂತ್ರಸ್ತೆಯ ಹೆಸರು, ವಿಳಾಸ, ಆಕೆ ಏನು ಓದ್ತಾ ಇದ್ದಾಳೆ, ಆಕೆಯ ಫೋಟೋ ಎಲ್ಲವನ್ನೂ ಕೂಡ ಗೌಪ್ಯವಾಗಿ ಇಡದೆ ಎಲ್ಲವನ್ನು ಕೂಡ ಬಹಿರಂಗಪಡಿಸಿರ್ತಾರೆ. ಇದು ಸಾಲದೆಂಬಂತೆ ಈ ಒಂದು ನೀಚ ಕೃತ್ಯವನ್ನು ಎಸಗಿದವನ ಮೇಲೆಯೂ ಕೂಡ ಯಾವುದೇ ರೀತಿಯ ಕ್ರಮವನ್ನು ಕೂಡ ತೆಗೆದುಕೊಂಡಿರುವುದಿಲ್ಲ. ಇದಕ್ಕೆ ಕಾರಣ ಏನಪ್ಪಾ ಅಂತ ಹೇಳಿ ನೋಡೋದಾದ್ರೆ, ಈ ನೀಚ ಕೃತ್ಯವನ್ನು ಎಸಗಿದಂತಹ ಅಪರಾಧಿ ಯಾರಿದಾನೋ ಅಂದ್ರೆ ಜ್ಞಾನಶೇಖರನ್ ಅಂತ ಇದ್ದಾನಲ್ವಾ, ಈತ DMK ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ. ಇದೊಂದೇ ಕಾರಣವನ್ನು ಇಟ್ಕೊಂಡು ಅವನನ್ನು ಕಾಪಾಡ್ತಾ ಇದ್ದಾರೆ. ಆದರೆ ಯಾವುದೇ ಕಾರಣಕ್ಕೂ ಆತನನ್ನು ಕಾಪಾಡಬಾರದು, ಆತನಿಗೆ ಶಿಕ್ಷೆ ಆಗ್ಬೇಕು ಅಂತ ಹೇಳಿ annamalai ಅವರ ಬಿಜೆಪಿ ಪಕ್ಷ ಮತ್ತು ಇನ್ನಿತರ ವಿರೋಧ ಪಕ್ಷಗಳೆಲ್ಲವೂ ಕೂಡ ಸೇರಿ ವಿವಿಧ ರೀತಿಯಲ್ಲಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಆದ್ರೆ annamalai ಅವರು ಕೊಂಚ ವಿಭಿನ್ನವಾಗಿಯೇ ತಮಗೆ ತಾವೇ ಚಾಟಿಯಿಂದ ಹೊಡೆದುಕೊಳ್ಳುವ ಮೂಲಕ ವಿಭಿನ್ನ ರೀತಿಯಲ್ಲಿ ಪ್ರತಿಭಟನೆಯನ್ನು ಮಾಡಿ ತಮಗೆ ನ್ಯಾಯ ಬೇಕೇ ಬೇಕು ಅಂತ ಹೇಳಿ ಆಗ್ರಹಿಸಿದ್ದಾರೆ.